ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಅನ್ನದಾಪೇಕ್ಷೆಯಿಂದ ಘನವಾಗಿ ಉಂಬುವರು, ಹೊನ್ನು ಹೆಣ್ಣುಗಳೋಳ್ ಬಲು ಮನವು ಮಾಡುವರು, ಉನ್ನತದ ನಿದ್ರೆಯನ್ನು ನಿಶಿದಿನವು ಮಾಡುವರು, ಭಜನಕ್ಕೆ ಭಿನ್ನವಾಗಿಹ ಭಕ್ತರಿಗೆ ಶಿವಾಯ ನಮಃ ಎಂದು ಎಡೆಬಿಡದೇ ಹೇಳುವ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್. ಭಕ್ತರು ಸಿದ್ಧಾರೂಢಪ್ಪನನ್ನು ಕುರಿತು ಅದೆಷ್ಟು ಸುಂದರವಾಗಿ ಸ್ತುತಿಗೈದರಂತ. ಸಿದ್ಧಾರೂಢಪ್ಪ ಎಷ್ಟು ದೊಡ್ಡವದಾನಂತ ಹೇಳ್ಕಾರ ಇಲ್ಲಿ ನಾವು ತಿಳ್ಕೋಬೇಕು. ಏನು ಹೇಳ್ತಾರಂದ್ರದ, ಅನ್ನದಪೇಕ್ಷೆಯಿಂದ ಘನವಾಗಿ ಉಂಬುವರು. ನಾಲಿಗೆಯ ಒಂದು ರುಚಿಗಾಗಿ ಹೊಟ್ಟೆ ತುಂಬಿದರೂ ಸಹಿತ ಹೊಳ್ಳೊಳ್ಳಿ ಉಂತಿರ್ತಾರೆ ಕೆಲವು ಮಂದಿ, ಬರೀ ನಾಲಿಗೆ ರುಚಿಗಾಗಿ. ಮತ್ತು ಹೊನ್ನು ಹೆಣ್ಣು ಮಣ್ಣುಗಳನ್ನು ಗಳಿಸ್ಬೇಕಂಥೇಳಿ ಭಾಳ ಪ್ರಯತ್ನಪಟ್ಟು ಮಾಡಬಾರದ ಪಾಪಕರ್ಮಗಳನ್ನು ಮಾಡ್ತಾರೆ. ಹಂಗೆ ಅಂತೂ ಬರೋದಿಲ್ಲ. ನಿಷ್ಠೆಯಿಂದ ದುಡಿದು ಅವನ್ನೆಲ್ಲ ತಗೊಳ್ಳಿಕ್ಕೆ ಸುಖ ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿಕಾರ ಒಂದು ಕಲ್ಪಿತವಾದಂತಹ ಭಾವನೆಗೆ ಒಳಗಾಗಿ ಮಾಡಬಾರ್ದ ತಪ್ಪುಗಳನ್ನು ಮಾಡಿ ಮನುಷ್ಯ ಏನು ಮಾಡಕತ್ತಾನಪ್ಪ ಅಂದ್ರೆ ಪಾಪದೊಳಗೆ ಧುಮುಕಾಕತ್ತಾನ. ಮತ್ತು ಎಷ್ಟು ಆಲಸ್ಯ ತುಂಬೈತಿಪ್ಪ ಅಂದ್ರೆ ಹತ್ತು ತಾಸು ನಿದ್ದೆ ಮಾಡಿದರೂ ಸಹಿತ ಅವನಿಗೆ ಸಾಕಾಗವಲ್ತು. ಯಾವುದೇ ಕೆಲಸ ಮಾಡಬೇಕಾದ್ರೆ ಮೈ ಭಾರ ಆಗಕತ್ತೈತಿ. ರಾತ್ರಿ ಏನು ಮಾಡೋದಂದ್ರೆ ಮೂರು ನಾಲ್ಕು ಗಂಟೆ ತನಕ ಸಹಿತ ಫೋನ್ ಹಿಡ್ಕೊಂಡು ಕುಂತು ಬಿಡೋದು, ಮೂರರ ಮ್ಯಾಲೆ ಮಲ್ಕೊಳ್ಳೋದು, ಬೆಳಗ್ಗೆ ಒಂಬತ್ತಾದರೂ ಸಹಿತ ಏಳಂಗಿಲ್ಲ. ಈ ಒಂದು ಆಚರಣೆಗಳು ಈ ಒಂದು ಸಮಯದೊಳಗೆ ಭಾಳ ಆಗಿಬಿಟ್ಟವು. ಹೆಣ್ಣನ ಇರಲಿ ಗಂಡನ ಇರಲಿ, ಎಷ್ಟೊಂದು ಈ ಮೊಬೈಲ್ ಫೋನಿಗೆ ಅಂಟಿಕೊಂಡಾರಂತ. ಇದರಿಂದ ಒಳ್ಳೆಯದೂ ಅಷ್ಟೇ ಐತಿ, ಕೆಟ್ಟನೂ ಅಷ್ಟೇ ಐತಿ. ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು.
ನಮ್ಮ ಹಿರಿಯರು ಒಂದು ಸಂಪ್ರದಾಯವನ್ನು, ಪದ್ಧತಿಯನ್ನು ಹಾಕಿಕೊಟ್ರು. ಶನಿವಾರ ದಿವಸ ಉಪವಾಸ ಮಾಡಿರಿ, ಶುಕ್ರವಾರ ದಿವಸ ಉಪವಾಸ ಮಾಡಿರಿ, ಮಂಗಳವಾರ, ಗುರುವಾರ, ಬುಧವಾರ, ರವಿವಾರ ಏಳು ದಿವಸ ಕೆಲವೊಂದು ದೇವತೆಗಳಿಗೆ ಮೀಸಲಾಗಿಟ್ಟು ಉಪವಾಸ ಮಾಡೋದಂದ್ರೆ ಮಿತಿ ಆಹಾರವನ್ನು ಸ್ವೀಕಾರ ಮಾಡೋದು, ಮಿತಾಹಾರಿಗಳಾಗಿ ಉಳಿದವತ್ತು. ಅದರಿಂದ ಏನಾಗ್ತೈತಿ ಅಂದ್ರೆ ವೈಜ್ಞಾನಿಕವಾಗಿ ನಮ್ಮ ಆರೋಗ್ಯ ಸರಿಯಾಗಿ ಉಳಿತೈತಿ ಮತ್ತು ನಮ್ಮ ಆರೋಗ್ಯ ಸರಿ ಉಳಿತಪ್ಪ ಅಂದ್ರೆ ನಾವು ಜೀವನದೊಳಗೆ ಬೇಕಾದ್ದನ್ನು ಸಾಧಿಸಬಹುದು. ಅದಕ್ಕೆ ಕೆಲವೊಂದು ದೇವರುಗಳನ್ನು ನಿಮಿತ್ತ ಮಾಡಿಕೊಂಡು ಮಿತಾಹಾರವನ್ನು, ಸಾತ್ವಿಕ ಆಹಾರವನ್ನು ಸೇವಿಸ್ರಪ್ಪ, ವಾರದೊಳಗೆ ಒಂದು ದಿನ ಅಥವಾ ಎರಡು ದಿನ ಅಂತ ಹೇಳಿದರು. ಕೇವಲ ಊಟ ಬಿಟ್ಟರೆ ಉಪವಾಸ ಆಗೋದಿಲ್ಲ. ಕಣ್ಣಿನಿಂದ ಏನು ನೋಡಬಾರ್ದು ಅದನ್ನು ನಾವು ಮತ್ತು ಮತ್ತು ನೋಡಾಕತ್ತೇವಲ್ಲ, ಅದನ್ನು ಬಿಟ್ಟರೆ ಒಂದು ಅದು ಒಂಥರ ಉಪವಾಸ. ಕೆಟ್ಟ ಶಬ್ದಗಳನ್ನು ಉಚ್ಚಾರ ಮಾಡೋದಾಗಲಿ, ಕೆಟ್ಟ ಪದಾರ್ಥಗಳನ್ನು ಸ್ವೀಕಾರ ಮಾಡುವುದಾಗಲಿ, ಏನು ನಾಲಿಗೆ ಮಾಡಾಕತ್ತೈತಿ ಇದನ್ನು ಬಂದ್ ಮಾಡಿಸೋದು ಒಂಥರದ ಉಪವಾಸ. ಚರ್ಮ ಸುಖಕ್ಕಾಗಿ ಮಾಡಬಾರ್ದ ಕರ್ಮಗಳನ್ನು ಮಾಡಾಕತ್ತೀವಿ, ಇದನ್ನು ಬಿಡೋದು ಇದು ಒಂದು ಉಪವಾಸ. ಕೇಳಬಾರ್ದನ್ನು ಕೇಳಾಕತ್ತೀವಿ, ಅತಿಯಾಗಿ ಸುಗಂಧಕ್ಕೆ ಮರಳಾಗಿದ್ದೀವಿ, ಇವನ್ನೆಲ್ಲ ಬಿಡೋದು ಸಹಿತ ಒಂದು ಉಪವಾಸ. ಅದೇ ರೀತಿಯಾಗಿ ವಾರದೊಳಗೆ ಒಂದು ದಿವಸ ದಯವಿಟ್ಟು ನನ್ನ ಹಿಡ್ಕೊಂಡು ಒಟ್ಟ ಬೆಳಗಿನ ಆರರಿಂದ ಮತ್ತು ಮುಂಜಾನೆ ಬೆಳಗಿನ ಆರರ ತನಕ ಅಂದರೆ ಇಪ್ಪತ್ನಾಲ್ಕು ತಾಸು ಮೊಬೈಲ್ ಫೋನ್ ಒಟ್ಟ ತೆಗೆದು ನೋಡೋದಿಲ್ಲ. ಇದನ್ನೊಂದು ಸಂಕಲ್ಪ ಮಾಡ್ರೆ ಇದೇ ದೊಡ್ಡ ಉಪವಾಸ ಆಕತ್ತಂತ ಹೇಳ್ಕಾರ ನನಗನ್ನಿಸ್ತೈತಿ. ಅದಕ್ಕೆ ನಮ್ಮ ಒಂದು ಏಳಿಗೆ, ನಮ್ಮ ಒಂದು ಅಭ್ಯುದಯ, ನಮ್ಮ ಒಂದು ಪ್ರಗತಿ ಕೇವಲ ದುಡ್ಡಿನಿಂದ ಅಲ್ಲ, ಕೇವಲ ಸಂಪತ್ತಿನಿಂದ ಅಲ್ಲ, ಕೇವಲ ಬಂಗ್ಲೆ ಹೊಲ ಮನೆಗಳಿಂದ ಅಲ್ಲ, ನಮ್ಮೊಳಗಿದ್ದಂಥ ಸಂಸ್ಕಾರದಿಂದ ಆಕ್ಕೈತೆ. ಅದಕ್ಕಾಗಿ ದಯವಿಟ್ಟು ವಾರದೊಳಗೆ ಒಂದು ದಿವಸ ಮೊಬೈಲ್ ಒಟ್ಟ ಬಳಸೋದಿಲ್ಲ ಅಂಥೇಳಿ ಕರ ಸಂಕಲ್ಪ ಮಾಡೋದು.
ಅದಕ್ಕೆ ಸಿದ್ಧಾರೂಢಪ್ಪನವ್ರು ಏನು ಹೇಳಕತ್ತಾರಂತಂದ್ರೆ, ಯಾರು ಅನ್ನದ ಅಪೇಕ್ಷೆಗಾಗಿ ಕೇವಲ ರುಚಿಗಾಗಿ ಅತಿಯಾಗಿ ಊಟ ಮಾಡಕತ್ತಾರ, ಯಾರು ಹೊನ್ನು ಹೆಣ್ಣು ಮಣ್ಣುಗಳನ್ನು ಬೆನ್ನು ಹತ್ತಿ ಮಾಡಬಾರದ ಪಾಪಗಳನ್ನು ಮಾಡಕತ್ತಾರ, ಯಾರು ಅತಿಯಾದ ಸೋಂಬೇರಿಗಳಾಗಿದ್ದಾರ, ಯಾರು ದೇವರಿಂದ ದೂರ ಆಗಕತ್ತಾರ, ಅವರಿಗೆ ಶಿವಾಯ ನಮಃ ಅನ್ನುವ ಮಹಾಮಂತ್ರವನ್ನು ಉಪದೇಶ ಮಾಡಿ ಅವರನ್ನು ಮತ್ತು ಸನ್ಮಾರ್ಗಕ್ಕೆ ಜಕ್ಕೊಂಡು ಹೊಂಟಾರ. ಅಂತಹ ಸದ್ಗುರುವಿಗೆ ಬಹುಪರಾಕ್ ಬಹುಪರಾಕ್ ಅಂತಂದರು. ಸಿದ್ಧಾರೂಢರು ಸಾಕ್ಷಾತ್ ಶಿವನ ಅವತಾರ, ಪ್ರತ್ಯಕ್ಷ ಶಂಕರ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದ. ಅಜ್ಞಾನಿ ಜನಜಾಲೆ ಅಪಾರ, ಮನೋನಿ ಕರಾಯ ತದೋದ್ಧಾರ, ನರರೂಪೇ ಪೃಥ್ವೀವರ ಸಾಂಬ ಸದಾಶಿವ ಅವತರಲ ಅಂತ ಹೇಳಿಕಾರ. ಸಿದ್ಧಾರೂಢಪ್ಪನ ಬಗ್ಗೆ ಭಾಳ ಸುಂದರವಾಗಿ ಭಕ್ತರು ಏನು ಮಾಡಿದರು ಅಂದ್ರೆ ಗುಣಗಾನವನ್ನು ಗೈದರು. ಸಿದ್ಧಾರೂಢರಂದ್ರೆ ಕೇವಲ ಒಬ್ಬ ಮನುಷ್ಯ ರೂಪ ಕಾಣಿಗೆ ಕಾಣಕತ್ತೈತಷ್ಟ, ಆದರೆ ಮನುಷ್ಯರಲ್ಲವರು, ಸಾಕ್ಷಾತ್ ಪರಮಾತ್ಮನ ಸ್ವರೂಪರು. ಪರಮಾತ್ಮನ ಅವರ ರೂಪದಿಂದ ಭೂಮಿಗೆ ಇಳಿದು ಬಂದಿದ್ದ. ವಂದಿಸುವೆ ಶ್ರೀ ಸಿದ್ಧನಾಥನಿಗೆ ಭಕ್ತ ಕರುಣಾಕರಣಿಗೆ, ನಂದಿ ವಾಹನ ನಿರ್ದು ದರೆಯೊಳವತರಿಸಿ ಬಂದಾತಗೆ ಅಂಥೇಳಿ ಪರಮ ಪೂಜ್ಯ ಶಿವದಾಸರು ಶಿವರಾಮಚಂದ್ರಗಿರಿಯವರು ಸಿದ್ಧಾರೂಢ ಕಥಾಮೃತದೊಳಗೆ ಸ್ಪಷ್ಟವಾಗಿ ಹೇಳ್ತಾರೆ. ಎಂತಹ ಸಿದ್ಧನಾಥ ಅಂದ್ರೆ ಕರುಣಾಸಾಗರ. ನಂದಿವಾಹನನಾಗಿ ಕೈಲಾಸದೊಳಗೆ ಇದ್ರನು ಸಹಿತ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದು ಬಂದ ಅಂತ ಹೇಳಿಕಾರ. ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಆ ಕಥಾಮೃತದೊಳಗೆ ವರ್ಣನೆ ಮಾಡ್ತಾರೆ. ಸಿದ್ಧಾರೂಢರು ಕುಂತಲ್ಲಿ ಒಂದು ಲೀಲೆ, ನಿಂತಲ್ಲಿ ಒಂದು ಲೀಲೆ. ಸಿದ್ಧಾರೂಢರು ಜೀವನನ ಒಂದು ಪವಾಡ ಸದೃಶ್ಯವಾದಂಥ ಜೀವನ ಆಗಿ ಹೋಗಿಬಿಟ್ಟಿತ್ತು.
ಬಡವ ಬಲ್ಲಿದ ದೀನ ದಲಿತ ಅನ್ನುವಂಥ ಯಾವ ಭೇದ ಭಾವನೂ ಸಹಿತ ಆ ಸದ್ಗುರುವಿನ ಸನ್ನಿಧಾನದೊಳಗೆ ವಾಸ ಮಾಡಿರ್ಕಿಲ್ಲ. ಮಡಿ ಮೈಲಿಗೆ ಏನು ಸಂಬಂಧನೇ ಇಲ್ಲ. ಯಾರು ಬರ್ತಿರೋ ಅವ್ರು ಬರ್ರಿ, ಯಾರು ಭಜಿಸ್ತಿರೋ ಅವ್ರು ಭಜಿಸ್ರಿ, ಯಾರು ತೆಗಳ್ತಿರೋ ಅವ್ರು ತೆಗಳ್ರಿ, ಯಾರು ವಂದಿಸ್ತಿರೋ ಅವ್ರು ವಂದಿಸ್ರಿ, ಯಾರು ನಿಂದಿಸ್ತಿರೋ ಅವ್ರು ನಿಂದಿಸ್ರಿ ಅಂತ ಹೇಳಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ಇಂಥ ಸದ್ಗುರು ಸಿದ್ಧಾರೂಢಪ್ಪವರು ಎಂಥೆಂಥ ಲೀಲೆಗಳನ್ನು ಮಾಡಿದರು. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನೀವೀ ಲೋಕಕ್ಕೆ ಬಂದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನಿಮ್ಮ ದರ್ಶನವಾದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನಿಮ್ಮ ಪಾದಕ್ಕೆ ಬಿದ್ದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನಿಮ್ಮ ವಾಕ್ಯವ ಕೇಳಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ಸಂಶಯವೆಲ್ಲ ಅಳಿದಿಂದೆ, ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು ಬೇಕಂತ, ಸಿದ್ಧಾರೂಢ ಎಂಥಾತ ಬೇಡಿದ ವರಗಳ ಕೊಡುವಾತ, ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ, ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ ಹೇಳ್ಕಾರ. ಎಷ್ಟು ರೀತಿಯಿಂದ ಗುಣಗಾನ ಮಾಡಿದರು ನೋಡ್ರಿ ಸಿದ್ಧಾರೂಢ ಸದ್ಗುರುಗಳನ್ನು. ನಮ್ಮ ಅಜ್ಜಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಹೇಳ್ತಿದ್ರು, ಸಿದ್ಧಾರೂಢರ ಜೋಡಿ ಇದ್ದಾಗ ನಿಜವಾಗಿಯೂ ಸಹಿತ ನಾವು ಸ್ವರ್ಗದೊಳಗನ ಅದೇವಪ್ಪ ಅನ್ನುವಂಥ ಭಾವ ಬರ್ತಿತ್ತು ನೋಡಪ್ಪ ಅಂತ ಹೇಳ್ತಿದ್ರು ಅವರು. ಅವ್ರು ಏನು ಮಾತಾಡ್ತಾರೋ, ಅವ್ರು ಹೆಂಗೆ ಅಡ್ಡಾಡ್ತಾರೋ, ಅವ್ರು ಹೆಂಗೆ ಪ್ರಸಾದ ಸ್ವೀಕಾರ ಮಾಡ್ತಾರೋ, ಅವರು ಹೆಂಗೆ ಉಪದೇಶಾಮೃತವನ್ನು ನೀಡ್ತಾರ, ಅವರ ಕರುಣಾದೃಷ್ಟಿ ಹೆಂಗೈತಿ, ಅದನ್ನು ನೋಡೋದ ಒಂದು ಭಾಗ್ಯ, ಸೌಭಾಗ್ಯ ಅಂತ ಹೇಳ್ತಿದ್ರು ಬಸಲಿಂಗಮ್ಮನವರು. ಎಂಥ ಅಹಂಕಾರಿ ಅದಾನಪ್ಪ ಅಂದ್ರೂ ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಸುಮ್ಮನೆ ಅವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಬಿಡ್ತಿದ್ದ ಅಂತೇಳಿಕಾರ ಬಸಲಿಂಗಮ್ಮನವರು ಹೇಳ್ತಿದ್ರು. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅನ್ನುವಂತಹ ಈ ಒಂದು ಸದ್ಗುರುನಾಥನ ಗುಣಗಾನ ಇದು ಹೆಂಗೆ ಬಂತು ಅಂತ ಹೇಳ್ಕಾರ, ಸಿದ್ಧಾರೂಢ ಮಹಾತ್ಮರ ಒಂದು ಮಹಿಮೆಯನ್ನು ಜಗತ್ತಿಗೆ ಸಾರ್ಕೋತ ಸಾಕ್ಷಾತ್ ಶಿವಪುತ್ರ ಮಹಾಸ್ವಾಮಿಗಳ ಕರಕಮಲ ಸಂಜಾತರಾಗಿ ವಯೋವೃದ್ಧರಾಗಿ ಜ್ಞಾನವೃದ್ಧರಾಗಿರುವಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಬೀದರ್. ಇವರು ಬಹಳ ಸುಂದರವಾಗಿ ಹೇಳತ್ತಿದ್ದನ್ನು ಕೇಳಿದೆ. ಸಿದ್ಧಾರೂಢರ ಒಂದು ಸೇವೆಯನ್ನು ಮಾಡಬೇಕು, ಸಿದ್ಧಾರೂಢರ ದರ್ಶನವನ್ನು ಪಡ್ಕೊಳ್ಬೇಕು, ಅಲ್ಲಿ ಹೋಗಿ ನಾವು ಉದ್ಧಾರ ಆಗಬೇಕಂತ ಹೇಳಿ ಇಡೀ ಭಾರತ ದೇಶದ ತುಂಬ ಭಕ್ತರಿಗೆ ಹಂಬಲ ಹಂಬಲ ಇತ್ತು. ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಗುಜರಾತ್ ಹಿಂಗೆ ಎಲ್ಲ ಕಡೆಯಿಂದನೂ ಸಹಿತ ಭಕ್ತರು ಹುಬ್ಬಳ್ಳಿಗೆ ಬರ್ತಿದ್ದರು. ಎಲ್ಲರ ಮನುಷ್ಯನಿಗೂ ಒಂದೇ ಏನಂತಂದ್ರೆ, ನಾವು ಸಿದ್ಧಾರೂಢಪ್ಪನ ಸೇವಾ ಮಾಡಬೇಕು, ನಮ್ಮ ಮೇಲೂ ಸಿದ್ಧಾರೂಢಪ್ಪನ ಒಂದು ಕರುಣೆ ಆಗಬೇಕು ಅಂತ. ಅಕ್ಕಲಕೋಟೆಯ ತಾರಾಮತಿ ರಾಣಿ ಇರಬಹುದು, ಮತ್ತು ಸೊಲ್ಲಾಪುರದ ಮಹಾರಾಜರಿರಬಹುದು, ಕೊಲ್ಲಾಪುರ ಮಹಾರಾಜರಿರಬಹುದು, ಸೊಂಡೂರಿನವರಿರ್ಬೋದು, ಹಿಂಗೆ ರಾಜ ಮಹಾರಾಜರನ್ನು ಸಹಿತ ಬಂದ ಸಿದ್ಧಾರೂಢರಿಗೆ ಭೇಟಿಯಾಗಿ ಕೃತಾರ್ಥರಾಗಿ ಹೋದ್ರಲ್ಲಿ ಸೇವಾ ಮಾಡಿಕ್ಯಾರ. ನವಲಗುಂದದ ನಾಗಲಿಂಗಜ್ಜವರು, ಸಂತ ಶಿಶುನಾಳ ಶರೀಫರು, ಹಿಂಗೆ ಅನೇಕ ಅವತಾರಿ ಪುರುಷರನ್ನು ಸಹಿತ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಭೇಟಿಯಾಗಿ ಆತ್ಮಚಿಂತನೆಯನ್ನು ನಡೆಸಿ ಹೋದರು. ಒಬ್ಬ ಶ್ರೀಮಂತನ ಒಳಗೆ ಯಾವ ಭಾವ ಅಂದ್ರೆ, ಒಬ್ಬ ಬಡವನೊಳಗೆ ಯಾವ ಭಾವ ಅಂದ್ರೆ, ಒಬ್ಬ ಜ್ಞಾನಿಯೊಳಗೆ ಯಾವ ಭಾವ ಅಂದ್ರೆ, ಒಬ್ಬ ಅಜ್ಞಾನಿ ಒಳಗೆ ಯಾವ ಭಾವ ಅಂದ್ರೆ ಕೇವಲ ಒಂದೇ ಭಾವ, ನಮ್ಮಪ್ಪನ ಕರುಣೆ ನಮ್ಮ ಮೇಲೆ ಆಗಲಿ, ಇಷ್ಟ ನೋಡ್ರಿ. ಹಿಂಗೆ ಪಟವರ್ಧನ ರಾಜ ತನ್ನ ಹೆಂಡತಿನ ಕರ್ಕೊಂಡು ಮಹಾರಾಣಿ ಸಹಿತವಾಗಿ ಸಿದ್ಧಾರೂಢರ ಮಠಕ್ಕೆ ಬಂದಿದ್ದರು. ಆ ಪಟವರ್ಧನ ರಾಜ ಸಿದ್ಧಾರೂಢರದ ಮ್ಯಾಲೆ ಮ್ಯಾಲೆ ಬಂದು ಸೇವಾ ಮಾಡ್ತಿದ್ರು. ಅವಾಗಿನ್ನೂ ಬಹಳ ವಿಶೇಷವಾಗಿ ಮಠ ಬೆಳವಣಿಗೆ ಆಗಿರ್ಕಿಲ್ಲ. ಆದರೂ ಅಡುಗೆ ಮನೆ ಇತ್ತು, ಪಾಠಶಾಲೆ ಇತ್ತು. ಅಡುಗೆ ಮನೆಯೊಳಗೆ ಅಲ್ಲಲ್ಲೇ ಕೋಲಿಗಳಿದ್ದು ಇದು ಹೆಂಗಿತ್ತು ಹಂಗೆ ಇತ್ತು. ಪಟ್ಟವರ್ಧನ ರಾಜ ಮತ್ತು ಮಹಾರಾಣಿ ಬಂದ ಸಿದ್ಧಾರೂಢ ದರ್ಶನ ಪಡ್ಕೊಂಡು ಉಳಿದ್ರ ಅಲ್ಲೇ. ಉಳಿದ ಮರನೇ ದಿವಸ ಇನ್ನೇನು ಹೋಗಬೇಕು ಅಂತ ವಿಚಾರ ಮಾಡಿ ಮಧ್ಯಾಹ್ನ ಬಂದ ಸಿದ್ಧಾರೂಢಪ್ಪ ಅವ್ರ ಹಂತಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನಾ ಇನ್ನು ಊರಿಗೆ ಹೋಗ್ತೇನೆ ಅಂತ ಆ ಪಟ್ಟವರ್ಧನ ರಾಜ ಹೇಳಿದ. ಸಿದ್ಧಾರೂಢರು ಒಂದು ಮಾತಂದ್ರಂತ, ಬರ್ರಿ ರಾಜರ ಬರ್ರಿ, ಇವತ್ತು ಹೋಗಬೇಡ್ರಿ, ನಾಳೆ ಬೆಳಗಿನ ಕಾಕಡ ಆರತಿಯನ್ನು ಮುಗಿಸ್ಕೊಂಡು ಇವತ್ತು ಸಾಯಂಕಾಲದ ಮಂಟಪ ಪೂಜೆಯನ್ನು ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಹೋಗ್ರಿ ಅಂತಂದ್ರೆ ಅವರು. ಹೆಂಗಿತ್ತಪ್ಪ ಅಂದ್ರೆ, ಸಿದ್ಧಾರೂಢರು ಹೋಗಂದ್ರೆ ಹೋಗಬೇಕು, ಸಿದ್ಧಾರೂಢರು ಬ್ಯಾಡ ಅಂದ್ರೆ ಬಿಡಬೇಕು. ಇಷ್ಟೊಂದು ನಿಷ್ಠೆ ಸಿದ್ಧಾರೂಢರ ಮೇಲೆ. ರಾಜ ರಾಣಿ ಇಬ್ಬರು ಅಂದರು, ಅಪ್ಪವ್ರು ಹೇಳ್ಯಾರ ಅಂದಮೇಲೆ ಇವತ್ತು ಉಳ್ದೇ ಬಿಡೋನು. ಪ್ರಭಾತ ಸಮಯೀ ಭಕ್ತ ಜನಾಚಿ ತವ ಪದ ದರ್ಶನ ಸ್ಪರ್ಶನ ದೇಶಿ ಶಿವಾಯ ನಮಃ ಹೇ ಭಜನ ಲಾವಿಸಿ ಜೈನೇ ದುರಿತ ಹಾರಿತ ಲಾತಾ ಸೂರ್ಯೋದಯಿ ಸುಹಾಸುನಿ ವೈಸುನಿ ಭಕ್ತವೃಂದ ಸಭೋವತಿ ಗೇವುನಿ ತ್ಯಾಚಿ ಅದ್ವೈತಾಮೃತ ಪಾಜುನಿ ತೂ ಸದ್ಗುರು ಧಾವಿಷಿ ಮೋಕ್ಷಪತ ಮಧ್ಯಾಹ್ನೀತ ಮಧುರ ಮೃಷ್ಟಾನ್ಯ ಮಿಳವುನಿ ನಾನಾ ವಿಧ ಪಕ್ವಾನ್ಯ ಭಕ್ತಮುಖಿ ಅಪುಲ್ಯ ಹಾತಾನಿ ಗಾಸಗಾಲುನಿ ನಿಮಮಿಸಿ ಮಾತಾ ರವಿಮಂಡಲ ಅಸ್ತಾಚಲಿ ಜಾತ ಚಿತ್ರಮಂಟಪೇ ಶೋಭುನ ದಿಸತಾ ಓವಾಳಿ ತುಜ ಮಂಗಳವರಿತ ಅಸಹಿ ಭಕ್ತ ಆರತಿ ಗಾತ ಆರತಿ ಸಿದ್ಧಾರೂಢನಾಥ ಅಂತ ಹೇಳ್ಕಾರ. ಮಹಾರಾಷ್ಟ್ರದ ಭಕ್ತರು ಸಿದ್ಧಾರೂಢರ ಮಠದೊಳಗೆ ಏನೇನು ನಡೀತಾವೆಲ್ಲ ಇದರೊಳಗೆ ಹೇಳಿಬಿಟ್ರು. ನಮ್ಮಪ್ಪ ಬೆಳಿಗ್ಗೆ ಎದ್ದು ಏನು ಮಾಡ್ತಾನೆ, ನಮ್ಮಪ್ಪ ಉಪದೇಶ ಹೆಂಗೆ ಮಾಡ್ತಾನೆ, ನಮ್ಮಪ್ಪ ಭಕ್ತರಿಗೆ ಪ್ರಸಾದವನ್ನು ಹೆಂಗೆ ಹಂಚ್ತಾನೆ, ನಮ್ಮಪ್ಪ ಮಂಟಪದೊಳಗೆ ಕುಂತು ಸಾಕ್ಷಾತ್ ಶಿವನಾಗಿ ಹೆಂಗೆ ಕಾಣ್ತಾನೆ, ಇದನ್ನೆಲ್ಲ ಇದರೊಳಗೆ ಹೇಳಿಬಿಟ್ರು. ಪಟವರ್ಧನ ರಾಜ ರಾಣಿ ಉಳಿದ್ರು. ಸಂಜೆ ಮಂಟಪ ಪೂಜಾ ಮುಗೀತು. ವಿಚಾರ ಮಾಡಕತ್ತಾರ ಏನಂದ್ರೆ, ಜನನೂ ಯಾಕೋ ಭಾಳಿಲ್ಲ, ನಾವಿಷ್ಟ ಅದೇವಿ, ಇವತ್ತು ಅಡುಗೆ ಮನೆಯೆಲ್ಲ ನಾವ ಸ್ವಚ್ಛ ಮಾಡೋಣ ಅಂದ್ರೆ ಗಂಡ ಹೆಂಡತಿ ಕೂಡಿ, ನಾ ರಾಜ ನಾ ರಾಣಿ ಅನ್ನೋದನ್ನು ಮರೆತರು.
ಗುರುವಿನ ಹಂತಕ್ಕೆ ಹೋದ್ಮೇಲೆ ಅದನ್ನು ಮರೆಸ್ತೈತೆ ನೋಡ್ರದು. ನಾ ಸಾಹುಕಾರ, ನಾ ದೊಡ್ಡವ, ನಾ ಅಧಿಕಾರಿ, ಯಾವ ಭಾವನೆಯೂ ಇಲ್ಲದಂಗೆ ಮಾಡಿಬಿಡ್ತೈತೆ ಅದು ಗುರುವಿನ ಒಂದು ಸನ್ನಿಧಾನದ ಪ್ರಭಾವ. ವಿಚಾರ ಮಾಡಿ ಇಬ್ಬರೂ ಕೂಡಿ ಅಡಿಗೆ ಮನೆಯೆಲ್ಲ ಸ್ವಚ್ಛಗೆ ಕಸ ಹೊಡೆದ್ರು. ಆವಾಗ ಹತ್ತು ಹನ್ನೆರಡು ದೊಡ್ಡ ದೊಡ್ಡ ಒಲಿ, ಆ ಒಲಿನೂ ಸಹಿತ ಒಳಗಿನ ಬೂದಿ ಎಲ್ಲ ತೆಗೆದು ಸ್ವಚ್ಛಗೆ ತೆಗೆದು ಚಳಿ ಹೊಡೆದ ನೀರ ಮ್ಯಾಲ ಸಾರಿಸಿದ್ರು, ಸಗಣಿಯಿಂದ ಸಾರಿಸಿದ್ರು ರಾಜಾರಾಣಿ ಕುಡಿಕ್ಯಾರ ಸಿದ್ಧಾರೂಢಪ್ಪನ ಮಠದಾಗಿನ ಒಲಿಗಳನ್ನು. ರಾತ್ರಿ ಹನ್ನೊಂದು ಗಂಟೆ ಆದ್ರೆ ಇಷ್ಟೋ ಮಠ ಅಂದರೆ ಎಲ್ಲ ಮಲ್ಕೊಂಡಾರ, ಯಾರೂ ಇಲ್ಲೇ ಇಲ್ಲ. ಕಂದೀಲಿನ ಬೆಳಕಿನೊಳಗೆ ಇಷ್ಟೆಲ್ಲ ಮಾಡಿದಾರೆ ಸಿದ್ಧಾರೂಢ ಮಠದಾಗ. ಅಲ್ಲೇ ಅಡಿಗೆ ಮನೆ ಹೊರಗಿರುವಂಥ ಒಂದು ಕೋಲಿ, ಆ ಕೋಲಿ ಒಳಗೆ ರಾಜ ರಾಣಿಗೆ ಇರಾಕ್ ವ್ಯವಸ್ಥೆ ಮಾಡಿದಾರ. ರಾಜ ರಾಣಿ ಹೋಗಿ ಆನಂದದಿಂದ ಮಲ್ಕೊಂಡ್ರು. ಮನುಷ್ಯನೊಳಗೆ ಇಬ್ಬರು ಅಂತಿದ್ರಂತ, ನಮ್ಮ ಜನ್ಮ ಇವತ್ತು ಸಾರ್ಥಕ ಆಯಿತು, ನಮ್ಮಪ್ಪನ ಸೇವಾ ಮಾಡೋ ಭಾಗ್ಯ ನಮಗೆ ಸಿಕ್ತು ಅಂತ ಸಂತೋಷ ಪಡ್ತಿದ್ರು. ಬೆಳಗ್ಗೆ ಯಥಾ ಪ್ರಕಾರವಾಗಿ ಐದು ಗಂಟೆಗೆ ಸರಿಯಾಗಿ ಕಾಕಡಾರ್ತಿ ಆಕ್ಕತ್ತಂತ ಹೇಳಿ ತಿಳ್ಕೊಂಡು ನಾಲ್ಕು ಗಂಟೆಗೆ ಎದ್ರಿಬ್ಬರು ಕೂಡಿ ಎದ್ದ ಕಂದೀಲ ಹಚ್ಕೊಂಡು ಅಡುಗೆ ಮನೆಯೊಳಗೆ ಬರ್ತಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಸ್ವಚ್ಛ ಮಾಡಿ ಕಸ ಹೊಡೆದು ಸಾರಿಸಿ ಇಟ್ಟು ಹೋದಂಥ ಎಲ್ಲ ಒಲಿ ಒಳಗೂ ಸಹಿತ ಕೆಂಡ ನಿಗಿ ನಿಗಿ ಉರಿಯಕತ್ತೈತಿ, ಬೂದಿಯಾಗಿ ಬಿದ್ದೈತಿ. ಅಡುಗೆ ಸಾಮಾನು ನೋಡ್ರೆ ಏನೂ ಇಲ್ಲ, ಆದ್ರೆ ಎಲ್ಲ ಉಲಿಗಳನ್ನು ಒಲಿಗಳು ಸಹಿತ ಹೊತ್ತಿ ಉರಿದ ಶಾಂತ ಆಗಕತ್ತಾವು. ರಾಜ ರಾಣಿ ಅಂತಾರೆ, ನಾವು ರಾತ್ರಿ ಹನ್ನೊಂದರ ಮಠ ಇಲ್ಲೇ ಅದೇವಿ, ಬೆಳಗ್ಗೆ ನಾಲ್ಕು ಆಗ್ಗುಡ್ದ ಎದ್ದೇವಿ, ಯಾರು ಬಂದರು, ಯಾರು ಈ ಒಲಿಗಳನ್ನು ಹಚ್ಚಿದರು, ಹೆಂಗಿಷ್ಟೆಲ್ಲ ಈ ಒಂದು ಒಲಿ ತುಂಬ ಬೂದಿ ಅಂತ ಹೇಳ್ಕಾರ ವಿಚಾರ ಮಾಡಕತ್ತಾರ. ಅದ ವಿಚಾರ ಮಾಡ್ಕೋತ ಹೊರಗೆ ಬರಾಕತ್ತಾರ. ಶಯನ ಮಂದಿರದೊಳಗೆ ಮಲ್ಕೊಂಡಂತಹ ಸಿದ್ಧಾರೂಢರು ಎದ್ದು ಹೊರಗೆ ಕಟ್ಟಿ ಮೇಲೆ ಬಂದು ಕುಂತಿದ್ರು. ಹೋಗಿ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ್ರು. ಎಷ್ಟು ಪುಣ್ಯಾತ್ಮರಿರ್ಬೋದು ಅಂತ ಅವರೆಲ್ಲರೂ, ಆ ಪ್ರತ್ಯಕ್ಷ ಪರಮಾತ್ಮನನ್ನು ಕಂಡ್ರಲ್ಲ ಅಂತ. ಸಿದ್ಧಾರೂಢರಂದರು, ರಾಜರ ಏನು ವಿಚಾರ ಮಾಡಕತ್ತೀರಿ ಅಂತಂದರು. ಯಪ್ಪ, ರಾತ್ರಿ ಹನ್ನೊಂದು ಗಂಟೆಗೆಲ್ಲ ಸ್ವಚ್ಛ ಮಾಡಿ ಮಲಗಿದ್ದೀವಿ, ಒಂದು ಸ್ವಲ್ಪ ಸದ್ದಿಲ್ಲ ಏನಿಲ್ಲ, ಹೆಂಗೆ ಈ ಒಲಿ ತುಂಬ ಬೂದಿ ಆಗೈತಿ ನಮಗೆ ಗೊತ್ತಾಗವಲ್ತು ಅಂದರು. ಆವಾಗ ಸಿದ್ಧಾರೂಢರ ನಕ್ಕು ಆಕಾಶದ ಕಡೆ ನೋಡಿ ನೋಡ್ರಿ ರಾಜರ, ಹಗಲು ಹೊತ್ತಿನೊಳಗೆ ಮನುಷ್ಯರು ಭಕ್ತರೆಲ್ಲರೂ ಸಹಿತ ಈ ಒಂದು ಪುಣ್ಯಕ್ಷೇತ್ರದೊಳಗೆ ಪ್ರಸಾದವನ್ನು ತಯಾರು ಮಾಡಿ ಬರುವ ಭಕ್ತರಿಗೆ ಹಂಚಿ ಉದ್ಧಾರ ಆಗ್ತಾರೆ. ರಾತ್ರಿ ಹೊತ್ತಿನೊಳಗೆ ಈ ಪುಣ್ಯಕ್ಷೇತ್ರದೊಳಗೆ ಸ್ವರ್ಗಲೋಕದಿಂದ ದೇವಾನುದೇವತೆಗಳು ಬಂದು ಇಲ್ಲಿ ಅಡಿಗೆ ತಯಾರು ಮಾಡಿ ಇಲ್ಲಿಂದ ಪ್ರಸಾದವನ್ನು ಸ್ವರ್ಗಲೋಕಕ್ಕೆ ಒಯ್ದು ಹಂಚುತ್ತಾರೋ ಅಂತ ಹೇಳಿಕರ ಉದ್ಗಾರವನ್ನು ತೆಗೆದರೆ ಸಿದ್ಧಾರೂಢರಿಗೆ ಅಂಥ ಒಂದು ಶಕ್ತಿ ನಮ್ಮಪ್ಪ ಸಿದ್ಧಾರೂಢಂದಂತ. ಪಟ್ಟವರ್ಧನ ರಾಜಾಗ ರಾಣಿಗೆ ಕಣ್ಣೀರು ಹೊಂಟವ. ಸಿದ್ಧಾರೂಢರ ಪಾದವನ್ನು ಹಿಡಿದ, ಯಪ್ಪ ನಿನ್ನಂಥ ಪರಮಾತ್ಮನನ್ನು ಪಡೆದಂಥವರು ನಾವು ಧನ್ಯರು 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 ಅಂದರು. ಅದಕ್ಕೆ ಸಿದ್ಧಾರೂಢಪ್ಪಗಳು ಅಂದರು, ನೋಡಪ್ಪ, ಈ ಮಠದೊಳಗಿದ್ದಂಥ ಒಲಿ ಒಳಗಿಂದ ಬೂದಿ ಅದು ಕೇವಲ ಬೂದಿ ಅಲ್ಲಪ್ಪ, ಜಗತ್ತನ್ನು ಉದ್ಧಾರ ಮಾಡುವಂಥ ಆಧಾರ ಅಂಗಾರಪ್ಪ ಅಂತಂದ್ರಂತ. ಆವಾಗ ಪಟ್ಟವರ್ಧನ ರಾಜ ಅಂದಾಯಪ್ಪ, ಕೇವಲ ಆಧಾರ ಕೇವಲ ಅಂಗಾರ ಅಲ್ಲಪ್ಪ, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರಪ್ಪ, ಬಂಗಾರಕ್ಕಿಂತ ಹೆಚ್ಚಿಂದು ಅಂತ ಹೇಳಿಕಾರ ರಾಜರು ಉದ್ಗಾರವನ್ನು ತೆಗೆದು ಸಿದ್ಧಾರೂಢಪ್ಪನ ಪಾದಕ್ಕೆ ನಮಸ್ಕರಿಸಿದ್ರಂತ. ಇಂತಹ ಸದ್ಗುರು ಸಿದ್ಧಾರೂಢಪ್ಪನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲಿರಲಿ. ಮಠಕ್ಕೆ ಯಾವಾಗರೇ ಹೋದ್ರಿಪ್ಪ ಅಂದ್ರೆ ಆ ಸಿದ್ಧಾರೂಢರ ಮಠದೊಳಗಿನ ಅಂಗಾರವನ್ನು ತೊಗೊಂಡು ಹೋಗಿ ನಿಮ್ಮ ಮನೆಯೊಳಗೆಲ್ಲರೂ ಇಟ್ಕೊಳ್ರಿ. ಒಂದು ವೇಳೆ ನಿಮಗೆ ಯಾರಿಗೂ ಬರೋಕೆ ಆಗಲಿಲ್ಲ, ನೀವು ಭಾಳ ದೂರ ಅದೀರಿ ಅಂತಂದ್ರೆ ಒಂದು ಕೆಲಸ ಮಾಡಿರಿ, ನಿಮ್ಮ ಮನೆ ಒಳಗನ ಇರುವಂಥ ಒಲಿ ಒಳಗಿಂದ ಒಂದಿಷ್ಟು ಬೂದಿ ತೊಗೊಂಡು ಸಿದ್ಧಾರೂಢರನ್ನು ಸ್ಮರಿಸಿ, ಯಪ್ಪ ಅದ್ವೈತ ಸಾರ್ವಭೌಮನು ನೀನು, ಎಲ್ಲಿ ನೋಡಿದಲ್ಲಿ ನೀನ ತುಂಬಿದಿ, ಸದ್ಗುರುನಾಥ ನಿನ್ನ ಕೃಪಾ ಇರಲಿ ಅಂತ ಹೇಳಿಕಾರ ಅದ ಬೂದಿನ ಚೀಟು ಕಟ್ಟಿಕಾರ ಸಿದ್ಧಾರೂಢರನ್ನು ಸ್ಮರಿಸಿ ನಿಮ್ಮ ನಿಮ್ಮ ಮನೆಯೊಳಗೆ ಇಟ್ಕೊಳ್ರಿ, ನಮ್ಮೆಲ್ಲ ದುರಿತಗಳು ದೂರ ಆಗ್ತಾವ. ಅಂತಹ ಸಿದ್ಧಾರೂಢನ ಒಂದು ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.